ನೋಂದಾಯಿತ ಕಟ್ಟಡ ಕಾರ್ಮಿಕರು ಮತ್ತು ಅವರ ಅವಲಂಬಿತರಿಗೆ ಆರೋಗ್ಯ ತಪಾಸಣೆ ಮತ್ತು ತರಬೇತಿ ಒದಗಿಸುವ ಕಾರ್ಯಕ್ರಮದಲ್ಲಿ ಆಗಿದೆ ಎನ್ನಲಾದ ಅವ್ಯವಹಾರದ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಎಂದು ಕಟ್ಟಡ ಕಾರ್ಮಿಕರು ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿ ಕುಮಾರ್ ಒತ್ತಾಯಿಸಿದರು.
ಸುದ್ದಿನ ಮಾಡಬೇಕಂತ
ಸುದ್ದಿಗೋಷ್ಠಿಯಲ್ಲಿ ಇದರ ಬಗ್ಗೆ ಮಾತನಾಡಿದ ಅವರು, ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಪ್ರಿವೆನ್ಷನ್ ಹೆಲ್ತ್ ಯೋಜನೆ ಅಡಿ ಆರೋಗ್ಯ ತಪಾಸಣೆಗೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ರಾಜ್ಯ ಮತ್ತು ಹೊರ ರಾಜ್ಯದ ಖಾಸಗಿ ಆಸ್ಪತ್ರೆಗೆ ಗುತ್ತಿಗೆ ನೀಡಲಾಗಿತ್ತು. ಅದೇ ರೀತಿ ದಾವಣಗೆರೆಯ ಆರ್ಎಕೆಕೆ ಆಸ್ಪತ್ರೆಗೆ ನೀಡಲಾಗಿದೆ. ಯಾವುದೇ ಕಾರ್ಮಿಕರ ಗಮನಕ್ಕೂ ತರದೆ ಆರೋಗ್ಯ ತಪಾಸಣೆ ಶಿಬಿರ ನಡೆಸಲಾಗಿದೆ ಎನ್ನಲಾಗ್ತದೆ. ಒಬ್ಬ ಕಾರ್ಮಿಕರಿಗೆ ಎರಡು ಸಾವಿರದ ಒಂಬೈನೂರ ಐವತ್ತ ನಾಲ್ಕು ರೂಪಾಯಿಯಂತೆ ಮೂವತ್ತೈದು ಸಾವಿರದ ಐನೂರು ಕಾರ್ಮಿಕರಿಗೆ ತಪಾಸಣೆ ನಡೆಸಲಾಗಿದೆ ಎಂದು ಒಂಬತ್ತು ಪಾಯಿಂಟ್ ಎಂಬತ್ತೊಂಬತ್ತು ಕೋಟಿ ಹಣ ವಿತ್ ಡ್ರಾ ಮಾಡಿರೋದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದರು.
ಬಂದಿರತಕ್ಕಂಥದ್ದು. ಪ್ರಮುಖವಾದ ಆರೋಪ ಏನಪ್ಪ ನಮ್ಮದು ಅಂತಂದರೆ, ಇಲ್ಲಿ ಚಿ ದಾವಣಗೆರೆ ಜಿಲ್ಲೆಯಲ್ಲಿ ಸರಿಸುಮಾರು ಮೂವತ್ತರಿಂದ ನಲವತ್ತು ಸಂಘಟನೆಗಳು ಇದ್ದಾವೆ, ಕಾರ್ಮಿಕ ಸಂಘಟನೆಗಳು. ಯಾವುದೇ ಕಾರ್ಮಿಕ ಸಂಘಟನೆಯ ಗಮನಕ್ಕೆ ಬರದಂಗೆ ಇವರು ಹೆಂಗೆ ಹೆಲ್ತ್ ಚೆಕಪ್ಪನ್ನು ಮಾಡಿದರು, ಹೆಲ್ತ್ ಚೆಕಪ್ಪನ್ನು ಎಲ್ಲಿ ಮಾಡಿದರು, ಹೆಂಗೆ ಮಾಡಿದರು ಅನ್ನೋ ನಾವೆಲ್ಲ ಸ್ವಲ್ಪ ಮಾಹಿತಿಯನ್ನು ತೆಗೆದಾಗ ರ್ಯಾಂಡ್ ಅವರು ಸುಮಾ ಒಂದು ಐದಾರು ಸಾವಿರ ಜನಕ್ಕೆ ಮಾಡಿರ್ಬೋದು. ಇನ್ನು ಉಳಿದಿದ್ದನ್ನೆಲ್ಲ ಅವರು ರೆಕಾರ್ಡನ್ನು ರೆಡಿ ಮಾಡಿಬಿಟ್ಟು ಮಂಡಳಿಯಲ್ಲಿರ್ತಕ್ಕಂಥ ಹತ್ತು ಹತ್ತು ಕೋಟಿ ದುಡ್ಡು ಒಂದು ಒಬ್ಬರಿಗೆ ತಲಾ ಒಬ್ಬ ಕಾರ್ಮಿಕನಿಗೆ ಒಂದು ಒಬ್ಬ ಕಾರ್ಮಿಕನಿಗೆ ಮೂರು ಸಾವಿರ ರೂಪಾಯಿದಂತೆ ಮೂವತ್ತ್ಮೂರು ಸಾವಿರದ ಐದುನೂರು ಜನಕ್ಕೆ ಬಿಲ್ ಮಾಡಿದ್ದಾರೆ. ಒಬ್ಬ ಕಟ್ಟಡ ಕಾರ್ಮಿಕನ ಹೆಸರಿನಲ್ಲಿ ಒಂದು ಚೆಕಪ್ಗೆ ಮೂರು ಸಾವಿರ ಅಂತಂದರೆ ಅಲ್ಲಿಗೆ ಮೂವತ್ತ್ಮೂರು ಸಾವಿರದ ಐದುನೂರು ಜನಗಳಿಗೆ ನಾವು ಚೆಕಪ್ ಮಾಡಿದ್ದೀವಿ, ಹೆಲ್ತ್ ಚೆಕಪ್ ಅಂತೇಳಿ ಬಿಲ್ಲನ್ನು ಪಡೆದಿರ್ತಕ್ಕಂಥದ್ದು ಒಂದು. ಇದು ಒಂದು ಕಡೆ ಆದರೆ Total amount ಹತ್ತು ಕೋಟಿ.
Total amount sir?
ಮುನ್ ಮೂವತ್ತು ಮೂವತ್ತೈದು ಹಾಸ್ಪಿಟ್ಲ್ಗಳು ಮೂವತ್ತೈದು ಹಾಸ್ಪಿಟ್ಲ್ಗಳು ಟೋಟಲ್ಲಿ ಮುನ್ನೂರ ಇಪ್ಪತ್ತೈದು ಕೋಟಿ ಎಪ್ಪತ್ತೇಳು ಲಕ್ಷದ ಐವತ್ತು ಸಾವಿರ ಮುನ್ನೂರ ಇಪ್ಪತ್ತೈದು ಕೋಟಿ ಎಪ್ಪತ್ತೇಳು ಲಕ್ಷದ ಐವತ್ತು ಸಾವಿರ ಋಣ ಈ ರೀತಿ ರಾಜ್ಯಾದ್ಯಂತ ವಹಿಸಿದ್ದಾರೆ ಇದಕ್ಕೆ. ಆದರೆ ಯಾವುದು ಕೂಡ ರ್ಯಾಂಡಮ್ ಟೆಸ್ಟ್ ಆಗಿಲ್ಲ, ಎಲ್ಲ ಬೋಗಸ್ ಆಗಿದೆ. ಇದು ಈ ಕಟ್ಟಡ ಕಾರ್ಮಿಕರ ಹೆಸರಿನಲ್ಲಿ ಈ ರೀತಿ ಸುದ್ದಿನ ಮಾಡಬೇಕಂತ ತಮ್ಮಲ್ಲಿ.